ಸರಿ, ಒಂಚೂರು ಮುಂದೆ.
ಈಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆನ ನಾನು ಖಂಡಿತವಾಗ್ಲೂ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾಳೆ ಅಥವಾ ನಾಡ್ದು ಕಾಣ್ತೇನೆ. 24ನೇ ತಾರೀಕಿನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸರಿ ಇದೆ, ಅದರಲ್ಲಿ ತಪ್ಪಿಲ್ಲ. ಖಂಡಿತವಾಗ್ಲೂ ಇದನ್ನ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು, ಆಮೇಲೆ ನಮ್ಮ ಸಮುದಾಯ ಇರ್ತಕ್ಕಂಥ ಮುಖಂಡರುಗಳು ಎಲ್ಲ ಪಕ್ಷದಿದ್ದಾರೆ, ಅವ್ರನ್ನ ನಿಯೋಗನ ಕೂಡ ಕರ್ಕೊಂಡೋಗಿ ಮಾನ್ಯ ಮುಖ್ಯಮಂತ್ರಿಗೆ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಒಂದು.
ನಾವು ಒಬ್ಬ ಸಚಿವರನ್ನು ಭೇಟಿ ಆಗೋಸ್ಕರ ಇಷ್ಟು ನಮಗೆ ತ್ರಾಸಂದ್ರೆ ಬಹಳ ಕಷ್ಟ ಆಗುತ್ತೆ. ಅಲ್ಲ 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 ಸರ್,
ಸಾಮಾಜಿಕ ನ್ಯಾಯವನ್ನ ಜಾರಿ ಮಾಡಬೇಕಾಗಿರುವ ಸಮಿತಿಯಲ್ಲಿನೇ ಸಾಮಾಜಿಕ ನ್ಯಾಯ ಇಲ್ಲ ಅನ್ನೋದು ನಮ್ಮ ಆಕ್ರೋಶ. ಸಾಮಾಜಿಕ ನ್ಯಾಯವನ್ನ ಜಾರಿ ಮಾಡೋಕೆ ಒಂದು ಸಮಿತಿಯನ್ನು ನೇಮಕ ಮಾಡಿದ್ರಲ್ಲ, ಈ ಸಮಿತಿಯಲ್ಲಿನೇ ನ್ಯಾಯ ಇಲ್ಲ, ನಮ್ಮ ಸಮುದಾಯದವರಿಲ್ಲ. ಇದನ್ನ ನ್ಯಾಯಬದ್ಧವಾಗಿ ಇದನ್ನೇ ಮಾಡಕ್ಕಾಗಿಲ್ಲ ಅಂದ್ರೆ ಇನ್ನು ಯಾವ ನ್ಯಾಯಬದ್ಧತೆ ಕೊಡ್ತೀರಾ ನೀವು ಅನ್ನೋದೇ ನಾವು ಸಚಿವರಿಗೆ ಕೇಳಬೇಕಾಗಿರೋ ಪ್ರಶ್ನೆ. ಅದನ್ನ ಕೇಳ್ಬೇಕು ನಾವು. 49ನೇ ದಿನ ಇವತ್ತು ನಾವು ಮನೆ ಬಿಟ್ಟು ಹರಿಹರದಿಂದ ಪಾದಯಾತ್ರೆ ಮಾಡಿ 12 ದಿನ ನಾವು ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡು ಮಲೆಮಹದೇಶ್ವರ ಬೆಟ್ಟದಿಂದ ಕ್ರಾಂತಿಕಾರಿ ರಥಯಾತ್ರೆಯನ್ನು ತಗೊಂಡು ಬಂದು ಇಷ್ಟು ದಿನ ಆಗಿದೆ. ಸರ್ಕಾರ ಒತ್ತಾಯಕ್ಕೆ ನೇಮಕ ಮಾಡ್ಲಿಕ್ಕೆ, ಒಳ ಮೀಸಲಾತಿ ಜಾರಿ ಮಾಡ್ಲಿಕ್ಕೆ ಏನಾದ್ರೂ ಆಯೋಗ ರಚನೆ ಮಾಡಿದೆಯೋ ಅಥವಾ ಕಾಲಾವಕಾಶ ತಗೊಂಡು ಸುಮ್ಮನೆ ಕಾಲಹರಣ ಮಾಡ್ಲಿಕ್ಕೆ ಆಯೋಗ ರಚನೆ ಮಾಡಿದೆಯೋ? ಸರಿ, ಒಂಚೂರು ಮುಂದೆ ಸರಿ.
ಸಚಿವರಾಗಿರ್ತಕ್ಕಂಥ ಬಾಬಾ ಸಾಹೇಬರ ಸಿದ್ಧಾಂತಗಳನ್ನ, ಅವರ ಸಿದ್ಧಾಂತಗಳ ಹೆಜ್ಜೆಯಲ್ಲಿರ್ತಕ್ಕಂಥ ಸಂತೋಷ್ ಲಾಡ್ ಸರ್ ಜೊತೆ ನಾವಿದ್ದೀವಿ. ಬಹಳ ಹೆಮ್ಮೆ ಅನಿಸುತ್ತೆ, ಖುಷಿ ಅನಿಸುತ್ತೆ. ಆದ್ರೆ ಸರ್, ತಮಗೆ ಈ ಮುಖಾಂತರ ಕೇಳಿಕೊಳ್ಳೋದೇನಂತಂದ್ರೆ, 35 ವರ್ಷಗಳ ಕಾಲ ನನ್ನ ಮಾದಿಗ ಸಮುದಾಯ ಮೀಸಲಾತಿ ಸಂಬಂಧಪಟ್ಟ ಹಾಗೆ ನಿರಂತರವಾಗಿರ್ತಕ್ಕಂಥ ಹಿರಿಯರು ತಮ್ಮ ಜೀವ ಆದ್ರೂ ಸಹ ಸರ್ಕಾರ ಬಿಜೆಪಿ ಆಗಿರಲಿ, ಜೆಡಿಎಸ್ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಮೂರು ಪಕ್ಷಗಳು ನಮಗೆ ಮೂಗಿಗೆ ತುಪ್ಪ ಸವರ್ತಕ್ಕಂಥದ್ದು. ಈಗಲೂ ಸಿದ್ದರಾಮಯ್ಯನವರು ಅವರು ಸಹ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇಲ್ಲ. ಅದು ನೀವು ಎಲ್ಲ ಒತ್ತಡದ ಭಾಗವಾಗಿ ಈಗ ಸಮಿತಿ ರಚನೆ ಮಾಡ್ತೀವಿ, ನಾವು ಅದು ಸ್ವಾಗತ ಮಾಡಿದ್ದೇವೆ, 2 ತಿಂಗಳು ಟೈಮ್ ತಗೊಂಡಿದ್ದಾರೆ. ಆದ್ರೆ ಅದ್ರ ಮಧ್ಯಭಾಗದಲ್ಲಿ ಈ ಒಳ ಮೀಸಲಾತಿ ಕೊಡತಕ್ಕಂಥವ್ರು ಮಾದಿಗ ಸಮುದಾಯ 35 ವರ್ಷ. ಈಗ ಒಳ ಮೀಸಲಾತಿ ಸಮೀಕ್ಷೆ ಈ ವೆಂಕಟಯ್ಯ ನನ್ನ ಸಹೋದರ ವಯ ಸಮುದಾಯದವರು, ಎಸ್ ಕಾಂತರಾಜು ನಮ್ಮ ಸಹೋದರ ಕುರುಬ ಸಮುದಾಯದವರು, DN Nayak ಇವರು ಲಮಾಣಿ ಸಹೋದರರು, ಆಮೇಲೆ DBS Hiremath ಬೇಡ ಜಂಗಮ ಸಮುದಾಯದವರು, ಡಿ ಚಂದ್ರಶೇಖರಯ್ಯ ನನ್ನ ಸಹೋದರ ವಯ ಸಮುದಾಯದವರು. ನಮ್ಮ ಪ್ರಶ್ನೆ, ಬೀದಿಯಲ್ಲಿ ನಿಂತ್ಕೊಂಡು ಕಷ್ಟಪಡ್ತಕ್ಕಂಥವ್ರು, ಜೀವ ಕೊಟ್ಟಿರ್ತಕ್ಕಂಥವ್ರು ಒಳ ಮೀಸಲಾತಿಗೋಸ್ಕರ ನನ್ನ ಮಾದಿಗ ಸಮುದಾಯ. ಇದರಲ್ಲಿ ಈ ಸಲಹಾ ಸಮಿತಿಯಲ್ಲಿ ನಮ್ಮ ಮಾದಿಗರನ್ನು ಯಾಕೆ ಕಡೆಗಣಿಸಿದ್ರೆ ಅಂತಕ್ಕಂಥ ನಮ್ಮ ಸರ್ಕಾರಕ್ಕೆ ನಾವು ಪ್ರಶ್ನೆ. ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕು, ನಮಗೆ ನ್ಯಾಯ ಕೊಡಬೇಕಂತಕ್ಕಂಥ ನಮ್ಮಲ್ಲಿ ಕೇಳಿ.
ಈಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆನ ನಾನು ಖಂಡಿತವಾಗ್ಲೂ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾಳೆ ಅಥವಾ ನಾಡ್ದು ಕಾಣ್ತೇನೆ. 24ನೇ ತಾರೀಕಿನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸರಿ ಇದೆ, ಅದರಲ್ಲಿ ತಪ್ಪಿಲ್ಲ. ಖಂಡಿತವಾಗ್ಲೂ ಇದನ್ನ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು, ಆಮೇಲೆ ನಮ್ಮ ಸಮುದಾಯ ಇರ್ತಕ್ಕಂಥ ಮುಖಂಡರುಗಳು ಎಲ್ಲ ಪಕ್ಷದಿಂದಾಗ ಅವ್ರನ್ನ ನಿಯೋಗನ ಕೂಡ ಕರ್ಕೊಂಡೋಗಿ ಮಾನ್ಯ ಮುಖ್ಯಮಂತ್ರಿಗೆ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಒಂದು ಕಾಂಗ್ರೆಸ್ ಪಕ್ಷದ ಅಥವಾ ಸನ್ಮಾನ್ಯ ಮುಖ್ಯಮಂತ್ರಿಯವರ, ರಾಹುಲ್ ಗಾಂಧಿಯವರ ಬದ್ಧತೆ ರಾಜಕಾರಣದಲ್ಲಿ ಬ್ರದರ್ ಹೇಳ್ದಂಗೆ ಇರ್ಬೋದು, ಕೆಲವು ಸಂದರ್ಭದಲ್ಲಿ ಏರಾಪೇರಿ ಆಗಿರ್ಬೋದು, ಅಥವಾ ಕೆಲವಾರು ಸಂದರ್ಭದಲ್ಲಿ ನಾವೇನು ನಿರೀಕ್ಷೆ ಇದೆ ಆ ನಿರೀಕ್ಷೆಗೆ ತಕ್ಕಂಗೆ ಸಮಯಕ್ಕೆ ತಕ್ಕಂಗೆ ಇದು ಜಾರಿ ಆಗಿಲ್ಲ ಅಂತಕ್ಕಂಥದ್ದು ನಂದು ನಿಮ್ಗೆ ಹೇಳಿರ್ತಕ್ಕಂಥ ಸಹಮತ ಇದೆ. ಆದರೆ ಬದ್ಧತೆ ಬಗ್ಗೆ ಅಥವಾ ನಮಗಿರ್ತಕ್ಕಂಥ ಕಾಳಜಿ ಬಗ್ಗೆ ಅದ್ರ ಬಗ್ಗೆ ಚರ್ಚೆ, ಅದ್ರ ಬಗ್ಗೆ ನೀವು ಯಾವುದೇ ರೀತಿ ಅನುಮಾನ ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಾವು ಈ ಪ್ರಶ್ನೆಯನ್ನ ಏನು ಮೂಲಭೂತ ಪ್ರಶ್ನೆನ ಹೇಳಿದ್ರೆ ಇದು ಸರಿ ಇದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಹೇಳ್ತೀನಿ. ಆಮೇಲೆ ಇದ್ರ ಜೊತೆಗೆ ನಿಮಗೆ ಎಲ್ಲ ಯುವಕರಿಲ್ಲಿದ್ದೀರಿ, ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು. ಕಾನೂನುಬದ್ಧವಾಗಿ ಶಾಸನಬದ್ಧವಾಗಿ ಇದು ಖಡಾಖಂಡಿತವಾಗಿ ಸ್ವಲ್ಪ ಲೇಟ್ ಆಗಿದೆ, ಆದರೆ ಮುಂದೆ ಬರ್ತಕ್ಕಂಥಗಳಲ್ಲಿ ಇದು ಅನುಷ್ಠಾನಕ್ಕೆ ಆಗೇ ಆಗತ್ತಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಇನ್ನೊಂದು ನಿಮಿಷ. ಮಾನ್ಯ ಸಿದ್ದರಾಮಯ್ಯನವರು ಸಮಾಜಕ್ಕೆ ಬದ್ಧತೆ ಇದೆ. ನಾವು ನಮ್ಮ ಒಳ ಮೀಸಲಾತಿಯನ್ನ ಜಾರಿ ಮಾಡತಕ್ಕಂಥ ಹೋರಾಟ ಮಾಡಿದಾಗ 2 ತಿಂಗಳು ಸಮಯಾವಕಾಶ ತಗೊಂಡ್ವಿ ಸರ್ಕಾರ. ಅದ್ರ ಜೊತೆಗೆ ನಮ್ಮದು ಬೇಡಿಕೆ ಏನಿತ್ತು, ಒಳ ಮೀಸಲಾತಿ ಜಾರಿ ಆಗೋ ತನಕ ಯಾವುದೇ ನೇಮಕಾತಿ ಮಾಡಬಾರ್ದು, ಬಡ್ತಿ ಕೊಡಬಾರ್ದು, ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬರ್ತಕ್ಕಂಥ ಬೇಡಿಕೆ ಇದೆ. ಹಾಗಾಗಿ ಸರ್ಕಾರ ಸಿದ್ದರಾಮಯ್ಯನವರು ನೇಮಕಾತಿಯನ್ನು ರದ್ದುಪಡಿಸಿದ್ದಾರೆ, ಬ್ಯಾಕ್ಲಾಗ್ ಹುದ್ದೆಗಳನ್ನು ತಡೆ ಹಿಡಿದಿದ್ದಾರೆ.
ಆದ್ರೆ ಬಡ್ತಿ ವಿಷಯದಲ್ಲಿ ಈಗಲೂ ಸಹ ಬಡ್ತಿಗಳನ್ನು ಕೊಡ್ತಾ ಇದ್ದಾರೆ ಒಂದು. ಆಮೇಲೆ ಕಳೆದ ಬಾಬು ಜಗಜ್ಜೀವನರಾಮ್ ಜಯಂತಿ ಸಂದರ್ಭದಲ್ಲಿ ಮತ್ತು ಡಾಕ್ಟರ್ BR Ambedkar Jayanti ಸಂದರ್ಭದಲ್ಲಿ ನಮ್ಮ ಎಚ್ ಆಂಜನೇಯ ಸಾಹೇಬರು ಉದ್ದೇಶಿಸಿ ಆ ಕಾರ್ಯಕ್ರಮ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಆಗೋ ತನಕ ನಾವು ಬಡ್ತಿನ ಕೊಡಂಗಿಲ್ಲ ಅಂತಕ್ಕಂಥದ್ದನ್ನ ಸಿಎಂ ಮುಖ್ಯಮಂತ್ರಿ ಹೇಳಿದ್ರು ಸಹ ಅಪ್ ಟು this date ಇಲ್ಲಿವರೆಗೆ ಆದ್ರೂ ಸಹ ಬಡ್ತಿ ಕೊಡುವಂಥದ್ದು. ದಯವಿಟ್ಟು ಅದನ್ನು ತಡಿಬೇಕಂತ ನಮ್ಮ ಮನವಿ.
ಇಲ್ಲ, ಖಂಡಿತವಾಗ್ಲು ನಾನು 24ನೇ ತಾರೀಕು ಆಂಜನೇಯವರು ಕೂಡ ಕರ್ಕೊಂಡು ಹೋಗಿ ನಾವು ಇದ್ರ ಬಗ್ಗೆ ಸರ್ಕಾರಕ್ಕೆ ಗಮನ ತರೋದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಿಮ್ಮ ಪರವಾಗಿ ಗಟ್ಟಿಯಾದಂಥ ಧ್ವನಿ ಎತ್ತಿ ಮಾತನಾಡ್ತೀನಿ ಅಂತ ಈ ಸಂದರ್ಭ ಹೇಳ್ತೀನಿ.
Thank you sir. Jai Madiga! Jai Madiga! ಜಾರಿಯಾಗಲಿ, ಜಾರಿಯಾಗಲಿ.